ಕನ್ನಡ ಕೊರಳು ಭಾಷಣ ಸರಣಿ 1. ಇವತ್ತಿನ ವಿಷಯ ರಾಷ್ಟ್ರೀಯ ಯುವ ದಿನ. ಭಾರತದಲ್ಲಿ ರಾಷ್ಟ್ರೀಯ ಯುವ ದಿನ ಪ್ರತಿ ವರ್ಷ ಜನವರಿ 12ರಂದು ಆಚರಿಸಲಾಗುತ್ತದೆ. ಈ ದಿನವನ್ನು swamivivekananda ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಪಾರಂಪರಿಕವಾಗಿ ಆಚರಿಸಲಾಗುತ್ತದೆ. 1985ರಲ್ಲಿ ಭಾರತ ಸರ್ಕಾರವು ಈ ದಿನವನ್ನು ರಾಷ್ಟ್ರೀಯ ಯುವ ದಿನ ಎಂದು ಘೋಷಿಸಿತು. ಈ ದಿನದ ಮಹತ್ವವನ್ನು ಪ್ರಗತಿಪರ ಮತ್ತು ಕ್ರಾಂತಿಕಾರಿ ಚಿಂತಕ, ಯೋಗಿ ಮತ್ತು ಧಾರ್ಮಿಕ ಗುರುವಾದ swamivivekanandaರ ಸಾಧನೆಗಳ ಮೂಲಕ ಪ್ರಾರಂಭಿಸಲಾಗುತ್ತದೆ. swamivivekananda ಅವರು ದೇಶದಾದ್ಯಂತ ಪ್ರಚಲಿತವಾದ ಯುವ ಜನರನ್ನು ಉತ್ತೇಜಿಸಲು ಮತ್ತು ಸಾಮಾಜಿಕ ಹಕ್ಕು, ಶಿಕ್ಷಣ, ಧರ್ಮ ಮತ್ತು ಆತ್ಮವಿಶ್ವಾಸದ ಕಡೆಗೆ ಗಮನವನ್ನು ಹರಿಸುವಂತೆ ಪ್ರೇರೇಪಿಸಿದ್ದರು. ಅವರ ಹೇಳಿಕೆಯ ಪ್ರಕಾರ ಉತ್ತಮ ಶಿಕ್ಷಣವು ಏಕಮಾತ್ರ ದೇಶವನ್ನು ಬದಲಾಯಿಸುವ ಶಕ್ತಿ ಹೊಂದಿದೆ. ಅವರು ಮಾನವೀಯ ಮೌಲ್ಯಗಳನ್ನು ಮತ್ತು ಸನಾತನ ಹಿಂದೂ ಧರ್ಮದ ವಿಷಯಗಳನ್ನು ಪ್ರಚಾರ ಮಾಡಿದ್ದು ದೇಶದ ಯುವಜನರಿಗೆ ಸದ್ಗುಣವನ್ನು ಅಳವಡಿಸಲು ಪ್ರೇರಣೆಯನ್ನು ನೀಡಲು ಸಹಾಯವಾಯಿತು. ವಿವೇಕಾನಂದರ ಆಲೋಚನೆಗಳು ಯುವಜನರ ಮೇಲೆ ಪ್ರಗತಿಪರ ಪ್ರಭಾವವನ್ನು ಬೀರಿದವು. ಅವರು ಹೆಚ್ಚು ಕೆಲಸ, ಹೆಚ್ಚು ಮನಸ್ಸು ಎಂಬ ಸಂಪ್ರದಾಯವನ್ನು ಕಾರ್ಯದಲ್ಲಿ ತಂದರು. ಅವರು ದೇಶದ ವೈವಿಧ್ಯಮಯ ಸಮಾಜವನ್ನು ಸಿದ್ಧಾಂತ, ಶಕ್ತಿಯ ಮೇಲುಗೈ, ಶಿಸ್ತಿನ ಮುನ್ನಡೆಯೊಂದಿಗೆ ಉತ್ತೇಜಿಸಲು ಪ್ರೇರಣೆಯಾದರು. ರಾಷ್ಟ್ರೀಯ ಯುವ ದಿನದ ಉದ್ದೇಶಗಳೇನು? 1. ಯುವಜನರ ಪ್ರೇರಣೆಗೆ. ಯುವಜನರು ದೇಶದ ಪ್ರಗತಿ ಮತ್ತು ಸಮಾಜದ ಬದಲಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಬೇಕೆಂಬ swamivivekanandaರ ಆಶಯಗಳು ಪೂರೈಸಲು ಪ್ರಯತ್ನಿಸಲಾಗುತ್ತದೆ. ಅವರ ವಿಚಾರಗಳು, ದೃಷ್ಟಿಕೋನಗಳು ಮತ್ತು ಸಂದೇಶಗಳು ಇಂದು ಪ್ರತಿಯೊಬ್ಬ ಯುವ ಜನರ ಮೇಲೆ ಪ್ರಭಾವ ಬೀರಿದೆ. ಎರಡನೆಯದು, ವಿವೇಕಾನಂದರ ಸಂದೇಶವನ್ನು ಹರಡುವುದು. swamivivekananda ಅವರು ಬೋಧಿಸಿದ ವಿಷಯವನ್ನು ಜಗತ್ತಿನಾದ್ಯಂತ ಹರಡುವುದು. ಅವರ ಮಾರ್ಗದರ್ಶನವನ್ನು ಅಭ್ಯಸಿಸಿ ಶ್ರೇಷ್ಠತೆಯ ಹಾದಿಯನ್ನು ಅನುಸರಿಸುವುದರ ಮೂಲಕ ಸಮಾಜವನ್ನು ಉತ್ತಮಗೊಳಿಸುವುದು. ಮೂರನೆಯದಾಗಿ, ಆತ್ಮವಿಶ್ವಾಸ ವೃದ್ಧಿ. ಯುವ ಜನರೊಳಗಿರುವ ಆತ್ಮವಿಶ್ವಾಸವನ್ನು ಹಾರೈಸುವುದು ಮತ್ತು ಅವರಲ್ಲಿ ದೇಶದ ಒಳಿತಿಗಾಗಿ ದುಡಿಯಲು ಉತ್ಸಾಹವನ್ನು ತುಂಬುವುದು. swamivivekanandaರು ಯುವ ಜನತೆಗೆ ಯೋಚಿಸಿ, ತಮ್ಮನ್ನು ನೆನೆಸಿ, ನಿಮ್ಮ ಶಕ್ತಿಯನ್ನು ಅರಿಯಿರಿ ಎಂದು ಸಂದೇಶ ನೀಡಿದ್ದಾರೆ.
ನಾಲ್ಕನೆಯದು, ಸಾಮಾಜಿಕ ಜವಾಬ್ದಾರಿ ಮತ್ತು ಜೀವನ ಮೌಲ್ಯಗಳು. ಸಮಾಜದಲ್ಲಿ ಶ್ರೇಷ್ಠತೆಯ ಕಡೆಗೆ ಯುವಜನರ ದೃಷ್ಟಿಯನ್ನು ತಲುಪಿಸಿ, ಅದರ ಮೂಲಕ ಅವರು ಸಮಾಜದ ಅಭಿವೃದ್ಧಿಗೆ ಪ್ರೇರಣೆಯಾದ ಪಥವಾಗಿ ಕಾರ್ಯನಿರ್ವಹಿಸಬಹುದು. ಐದು, ಶಿಕ್ಷಣ ಮತ್ತು ಮಾನವೀಯ ಮೌಲ್ಯಗಳು. ಯಾವುದೇ ಪ್ರಗತಿ ಸಾಧಿಸಲು ಶಿಕ್ಷಣ ಅತ್ಯಂತ ಮುಖ್ಯವಾಗಿದೆ ಎಂಬುದನ್ನು ಸ್ವಾಮಿ ವಿವೇಕಾನಂದ ಅವರು ಪ್ರತಿಪಾದಿಸಿದ್ದಾರೆ. ನೈತಿಕ ಜೀವನ ಮತ್ತು ಮಾನವೀಯ ಮೌಲ್ಯಗಳನ್ನು ಚಿಂತಿಸಬೇಕೆಂದು ಅವರು ಹೇಳಿದರು. ಸಾಧನೆಯತ್ತ ಮುಂದುವರಿಯುವುದು. ಭಾರತೀಯ ಯುವಜನತೆಗೆ ರಾಷ್ಟ್ರೀಯ ಯುವ ದಿನವು ಪ್ರತಿ ವರ್ಷ ಪ್ರೇರಣೆ ಮತ್ತು ದಾರ್ಶನಿಕ ದೃಷ್ಟಿಕೋನವನ್ನು ನೀಡುತ್ತದೆ. ಈ ದಿನವನ್ನು ಆಚರಿಸುವ ಮೂಲಕ ಯುವ ಜನರನ್ನು ಆತ್ಮವಿಶ್ವಾಸ ಮತ್ತು ಸಾಮಾಜಿಕ ಜವಾಬ್ದಾರಿಯ ಬಗ್ಗೆ ಪ್ರೇರೇಪಿಸಲು, ಅವರ ಒಳಗಿನ ಶಕ್ತಿಯನ್ನು ಆವಿಷ್ಕರಿಸಲು ಒಂದು ಅವಕಾಶವಾಗಿ ನೀಡಲಾಗುತ್ತದೆ. ಈ ಸಂದರ್ಭಗಳಲ್ಲಿ ಸ್ವಾಮಿ ವಿವೇಕಾನಂದರ ಉದ್ಘೋಷಿತ ಉಕ್ತಿಗಳು ಹಂಚಲಾಗುತ್ತದೆ. ಉದಾಹರಣೆಗಾಗಿ, ನೀವು ಯಾವಾಗಲೂ ವ್ಯಕ್ತಿಯಾಗಿ ನಡೆಯಿರಿ, ಅಂದರೆ ನೀವು ಹೊಸ ಬದಲಾವಣೆಯನ್ನು ಕರೆದೊಯ್ಯುವಿರಿ. ಅನುಭವವೇ ಬೋಧಕವಾಗಿದ್ದು, ಜೀವನದಲ್ಲಿ ಅನುಭವಿಸಲೇಬೇಕಾದ್ದು ಆತ್ಮವಿಶ್ವಾಸ. ಒಟ್ಟಾರೆ ಹೇಳುವುದೆಂದರೆ, ರಾಷ್ಟ್ರೀಯ ಯುವ ದಿನವು ಭಾರತದಲ್ಲಿ ಯುವಜನರನ್ನು ಪ್ರೇರೇಪಿಸುವ ಮಹತ್ವಪೂರ್ಣ ದಿನವಾಗಿದೆ. ಸ್ವಾಮಿ ವಿವೇಕಾನಂದ ಅವರ ಚಿಂತನೆಗಳನ್ನು ಅನುಸರಿಸಿ, ಅವರು ಸಮಾಜದಲ್ಲಿ ಮಾಡಿರುವ ಕೊಡುಗೆಗಳನ್ನು ಅರಿಯಲು ಮತ್ತು ಪ್ರಸ್ತುತ ಕಾಲದಲ್ಲಿ ಅವುಗಳನ್ನು ಅನುಷ್ಠಾನಗೊಳಿಸಲು ಇದು ಉತ್ತಮ ಅವಕಾಶವಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಯುವ ದಿನವನ್ನು ಸಂಭ್ರಮದಿಂದ ಆಚರಿಸೋಣ. ಸ್ವಾಮಿ ವಿವೇಕಾನಂದರ ನಡೆ ನುಡಿ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಸದೃಢ ಜನಾಂಗವನ್ನು ಕಟ್ಟೋಣ. ಜೈ ಕರ್ನಾಟಕ. ಧನ್ಯವಾದಗಳು.